ವಯನಾಡು ಭೂಕುಸಿತ ದುರಂತ: ಅನಾಥವಾಗಿವೆ ಮೂವತ್ತಕ್ಕೂ ಹೆಚ್ಚು ಮೃತದೇಹಗಳು. ಕೇರಳದ ವಯನಾಡು ಭೂಕುಸಿತ ದುರಂತ ಸಂಭವಿಸಿ ದಿನಗಳೇ ಕಳೆದರೂ ಗಂಟೆ ಗಂಟೆಗೂ ಮಣ್ಣಿನಡಿ ಮೃತದೇಹಗಳು ಕಾಣಿಸುತ್ತಿದ್ದಾವೆ. ಶವಾಗಾರರ ಮುಂದೆ ಜನರು ಜಮಾಯಿಸಿದ್ದು, ಆಂಬ್ಯುಲೆನ್ಸ್ನಲ್ಲಿ ತಮ್ಮವರ ಮೃತದೇಹ ಬಾರದೇ ಇರಲಿ ಎಂದು ಪ್ರಾರ್ಥನೆ ನಡೆಸುತ್ತಿದ್ದಾರೆ. ಹಲವು ಮೃತದೇಹಗಳು ಅನಾಥವಾಗಿದ್ದು, ಅಂತ್ಯಸಂಸ್ಕಾರಕ್ಕೆ ಕುಟುಂಬದವರಿಗಾಗಿ ಕಾಯಲಾಗುತ್ತಿದೆ. ಮೇಪ್ಪಾಡಿ ಪುತ್ತೂರು ಎಂಬಲ್ಲಿ ಗುರುತು ಸಿಗದ ಮೃತದೇಹವು ಅಂತ್ಯಸಂಸ್ಕಾರದಲ್ಲಿ ಜಿಲ್ಲಾಡಳಿತ ನೆರವೇರಿಸಿದೆ. ಕಳೆದ ರಾತ್ರಿ ಮೂವತ್ತು ಮೃತದೇಹಗಳ ಪೈಕಿ ಎಂಟು ಮೃತದೇಹಗಳು ಸಂಸ್ಕಾರ ನಡೆಸಲಾಗಿದೆ. ಸರ್ವಧರ್ಮದ ಸಂಪ್ರದಾಯ ವಿಧಿವಿಧಾನದ ಮೂಲಕ ಅಂತ್ಯಕ್ರಿಯೆಯನ್ನು ಮಾಡಲಾಯಿತು. ಇನ್ನು ಉಳಿದ ಮೃತದೇಹಗಳು ಅಂತ್ಯಕ್ರಿಯೆ ಇವತ್ತು ನೆರವೇರಲಿದೆ. ಗುಡ್ಡ ಕುಸಿತ ಸರ್ವನಾಶವಾಗಿರುವ ನಾಲ್ಕು ಗ್ರಾಮಗಳಲ್ಲಿ ಕಳೆದ ಆರು ದಿನಗಳಿಂದ ರಕ್ಷಣಾ ಕಾರ್ಯ ನಡೆಯುತ್ತಾ ಇದೆ. ವಯನಾಡು ಜನರ ಜೀವನಾಡಿ ಎನಿಸಿರುವ ಚಾಲಿಯಾರ್ ನದಿಯು ಇನ್ನೂ ಮೃತದೇಹಗಳು ತೇಲಿ ಬರುತ್ತಿವೆ. ಸದ್ಯ ನಾಪತ್ತೆಯಾಗಿರುವ ಇವತ್ತು ಕೂಡ ಶೋಧ ಕಾರ್ಯಗಳು ನಡೆಯಲಿದ್ದು, ಏಳನೇ ದಿನದ ಶೋಧ ಕಾರ್ಯವು ರಕ್ಷಣಾ ಪಡೆಯು ಸಜ್ಜಾಗಿದೆ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.